ಅಪ್ಪ, ಏನಪ್ಪ ಕಮಲ ಅಷ್ಟೊಂದು ಕೆಲಸ ಮಾಡಿಸ್ಬಿಟ್ಲು, ನನಗಂತೂ ಸಾಕಾಗೋಯ್ತು ಆ ಮನೇಲಿ ಕೆಲಸ ಮಾಡಿ ಬಂದು. ಎಷ್ಟೊತ್ತಿ ಮನೆಗೆ ಹೋಗಿ ಮನಿಕಂತೀನೋ ಅನ್ನಿಸ್ಬಿಟ್ಟಿತ್ತು. ಆ ಥರ ಕೆಲಸ ಮಾಡಿಸ್ಬಿಟ್ಲಲ್ಲ ಕಮಲ ಒಂದೇ ದಿವಸಕ್ಕೆ. ಏನಾಯ್ತು ಅವಳಿಗೆ? ಹಾ, ಯಾರು ಏನು ಹೇಳ್ಕೊಟ್ಟಿರ್ಬೋದು ಏನಪ್ಪ? ಅದು ಎಲ್ಲೋ ಹೋಗಿ ಬಂದ್ಲು, ಅದು ಯಾರ ಮನೆಗೆ ಹೋದ್ಲು ಅಂತ ಕೇಳೋಣ ಅನ್ಕಂಡ್ರೆ ಎಲ್ಲಿ ನಿನಗೆ ಯಾಕೆ ಬೇಕು, ನಾನು ಎಲ್ಲಾದ್ರೂ ಹೋಗ್ತೀನೋ ಅಂತ ಅಂತಾಳ ಅಂತನ ಸುಮ್ಮನಾದೆ. ಅಮ್ಮ, ಮನಿಕಮ್ಮನ, ಸುಸ್ತಾಗ್ಬಿಟ್ಟಿದ್ದೀನಿ. ಅಮ್ಮ, ಇಷ್ಟ್ ದಿನ ಕಮಲ ಬಂದಾಗಿಂದ ನಾ ಹೆಂಗೋ ಅತ್ಲಾಗೆ ಕಮಲನ್ ಕೈಯಲ್ಲೇನೆ ಮುಕ್ಕಾಲು ಭಾಗ ಎಲ್ಲ ಕೆಲಸನೂ ಮಾಡಿಸ್ಬಿಡ್ತಿದ್ದೆ. ನನ್ನ ಕಾಲ್ ಭಾಗ ನಾನು ಮಾಡ್ಕೊಂಡು ಹೆಂಗೋ ಆರಾಮಾಗಿದ್ದೆ. ಇವತ್ತು ಮಾತ್ರ ನಾ ಸಿಕ್ಕಾಪಟ್ಟೆ ಕೆಲಸ ಮಾಡಿಸ್ಬಿಟ್ಲಪ್ಪ ಕಮಲ. ಏನ್ ಪಕಡ, ಈರುಳ್ಳಿ ಪಕಡ, ಆಲೂಗೆಡ್ಡೆ ಪಕಡ ಮಾಡು ಅಂದಿದ್ದೇನು, ನೆಲ ಒರ್ಸು ಅಂತ ಹೇಳಿದ್ದೇನು. ಅಯ್ಯೋ ಅಯ್ಯೋ ಅಯ್ಯೋ. ಹಾ ಬಾ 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 ಬಾ, ಏನ್ ಮಾಡೋದು? ನನಗಂತೂ ಬಿಸ್ಲಾಗ ಕೂಲಿ ಹೋಗಕ್ಕಾಗಲ್ಲ ಅಂತನ ಅವ್ರ ಮನೆ ಮನೆ ಕೆಲಸ ಮಾಡ್ಕೊಂಡಿದ್ದೀನಿ. ಹೆಂಗೋ ಬಿಡು, ನೆಳ್ಳಗತ್ಲಾಗೆ ಮನೆ ಕೆಲಸ ಮಾಡೋದಲ್ವಾ, ಮಾಡ್ಕೊಂಡು ಹೋಗ್ಬೋದು. ಬಿಸ್ಲಾಗ ಕೂಲಿ ಹೋದ್ರೆ ಅಲ್ಲಿದ್ದಿದ್ದು ಅಯ್ಯ ಅನ್ನಿಸ್ತಾರೆ. ಶಿಲ್ಪ, ಶಿಲ್ಪ, ಇದೇನಿದು? ಶಿಲ್ಪ ಮಾತಾಡ್ಸಿರು ಮಾತಾಡ್ತಾ ಇಲ್ಲ, ಮನಿಕೊಂಬಿಟ್ಟವಳೆ. ಏ, ಇಷ್ಟು ಬೇಗ ನಿದ್ದೆ ಬಂತ? ಇವಾಗಿನ ಮನೆ ಕೆಲಸ ಮುಗಿಸ್ಕೊಂಡು ಬಂದಿರ್ತಾಳೆ, ಒಂದ್ ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಹೇಳಿ ಬಂದ್ರೆ ಇವಳು ನೋಡಿರಿ ಹಾಳೆ ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡ್ತಾ ಇರಂಗಿದ್ದಾಳೆ. ಹಾ, ಏನಾಯ್ತಪ್ಪ ಇವಳಿಗೆ? ಏನು ಹುಷಾರ್ ಗಿಷಾರ್ ಇಲ್ವಾ? ಶಿಲ್ಪ, ಶಿಲ್ಪ, ಏ ಶಿಲ್ಪ, ಶಿಲ್ಪ, ಎದ್ದಾಳೆ ಮೇಕೆ. ಯಾರಪ್ಪ ಅವ್ರು? ಈಗಿನ ಸುಸ್ತಾಗೈತ್ ಮನಿಕೆ ಮನ ಅಂತ ಒಂದ್ ಸೆಣವತ್ ಕಣ್ಮುಚ್ತೆ. ಆಲೆ ಬಂದೆ ಯಾರ ಎದ್ದಾಳಿಸ್ತಾರಲ್ಲಪ್ಪ. ಏ ಶಿಲ್ಪ, ನಾನು ಕಣೆ, ಯಾರು ಅಲ್ಲ, ಎದ್ದಾಳ ಮೇಕೆ. ಇದ್ಯಾಕೆ ಹಿಂಗ್ ಮನಿಕೊಂಡಿದ್ಯಾ? ಏನಾಯ್ತು, ಹುಷಾರಿಲ್ವಾ? ಓ ರಾಣಿ, ನೀನಾ? ಅಯ್ಯೋ ಇಲ್ಲ ಕಣೆ, ಯಾಕೋನಾ ಸ್ವಲ್ಪ ಸುಸ್ತಾದಂಗಾಯ್ತು, ಅದಕ್ಕೆ ಮನಿಕಂಡೆ ಅಷ್ಟೇನೆ, ಚೆನ್ನಾಗೇ ಇದ್ದೀನಿ. ಹೌದಾ, ಎದ್ದಳು ಮೇಲ್ಕೆ. ಅಮ್ಮ, ಸುಸ್ತಾಗೋಯ್ತು ಕಣೆ ರಾಣಿ, ಅದಕ್ಕೆ ಸ್ವಲ್ಪ ನಿದ್ದೆ ಬಂದಂಗಾಯ್ತು, ಸ್ವಲ್ಪ ಹೊತ್ತು ಮನಿಕೊಂಡಿದ್ದು. ಇನ್ನ ನನ್ನ ಗಂಡ ಬರೋದು ಕುಡ್ದು ಯಾವಾಗ ಬರ್ತಾನೋ ಏನೋ ಗೊತ್ತಿಲ್ಲ. ಅವ್ನು ಬರೋ ಅಷ್ಟೊತ್ತಿಗೆ ಒಂದ್ ಸ್ವಲ್ಪ ಹೊತ್ತು ಮನಿಕಂಡು ಆಮೇಲೆ ಅಡುಗೆ ಮಾಡೋಣ ಅಂತ ಮನಿಕೊಂಡಿದ್ದೆ. ಕೂತ್ಕೋ. ಇದೇನೇ ಇದು, ಹಾಕ್ಲಿಸ್ತಲೇ ಇದೆಯಾ? ಅಷ್ಟೊಂದು ನಿದ್ದೆ ಬತ್ತೈತಾ? ಯಾಕೆ? ಹಾ, ಇವತ್ತು ಮನೆ ಕೆಲಸ ಜಾಸ್ತಿ ಇತ್ತಾ? ಹಾ, ಕೇಳ್ತೀಯಲ್ಲ. ಆ ಬಾ ಬಾ ಬಾ, ಆ ಮನೆಗೆ ಹೋದಾಗಿಂದ ನಾ ಇವತ್ತು ಮಾಡ್ದಷ್ಟು ಕೆಲಸನ ಇನ್ಯಾವತ್ತೂ ಮಾಡಿರ್ಲಿಲ್ಲ ಕಣೆ ರಾಣಿ. ಹಾ, ಆ ಕಮಲಗೆ ಅದೇನಾಗೈತೋ ಏನು, ದೆವ್ವ ಗಿವ ಮೆಟ್ಕಣೈತೋ ಏನು ಸುಡ್ಗಾಡೋ ಗೊತ್ತಿಲ್ಲ. ಇವತ್ತಂತೂ ನನ್ನ ಅಯ್ಯ ಅನ್ನಿಸ್ಬಿಟ್ಲು ಕಣೆ. ಹಾ ಹಾ, ಅಯ್ಯೋ ಅನ್ನಿಸ್ಬಿಟ್ಲಾ? ಅಯ್ಯೋ, ನೀನೇ ಅವಳಿಗೆ ಎಲ್ಲ ಕೆಲಸನೂ ಅವಳೇ ಮಾಡಂಗ್ ಮಾಡಿ, ಹಾ, ಹೆಂಗೋ ಮಸ್ಕ ಹೊಡೆದು ಅವಳ ಹತ್ರನೇ ಎಲ್ಲ ಕೆಲಸ ಮಾಡಿಸ್ತಿದ್ದಲ್ಲಿ ಇವತ್ತೇನಾಯ್ತು ಅವಳಿಗೆ? ಹಾ, ನೀನು ಇವತ್ತೂ ಅದೇ ತರ ಒಳ್ಳೆ ತರ ನಾಟಕ ಮಾಡಿ ಎಲ್ಲ ಕೆಲಸನ ಅವಳ ಕೈಲೇ ಮಾಡಿಸ್ಬೇಕು ತಾನೆ? ಹಾ, ಅದು ಪ್ಯಾದ ಮನೆದು, ಅದಕ್ಕೇನು ಅರ್ಥ ಆಗಲ್ಲ. ಹಾ, ಇಷ್ಟ್ ದಿನ ಅಂತ ನೀ ಯಾಮಾರ್ಸ್ಕೊಂಬಂದಲ್ಲ, ಇವತ್ತೇನಾಯ್ತು? ಹಾ, ಆ ಕುಮಾರ್ ಏನಾದ್ರೂ ಇದ್ನ ಮನೆಗೇನೆ? ಹಾ, ಹ್ಞೂ ಕಣೆ, ಇಷ್ಟ್ ದಿನ ಹೆಂಗೋ ಯಾಮಾರ್ಸ್ಕೊಂಬಂದೆ, ಆದ್ರೆ ಇವತ್ತು ಅದೇನಾಗಿತ್ತೋ ಏನೋ ಗೊತ್ತಿಲ್ಲ ಕಣೆ. ಎಲ್ಲ ಕೆಲಸನೂ ಅದ್ ಮಾಡು ಶಿಲ್ಪ, ಇದ್ ಮಾಡು ಶಿಲ್ಪ ಅಂತ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಬಕ್ ನಿಂತ್ಕೊಂಬಕ್ಕೂ ಬಿಡ್ಲಿಲ್ಲ, ಹಂಗೆ ಕೆಲಸ ಮಾಡಿಸ್ಬಿಟ್ಲು. ಅದಕ್ಕೆ ಸುಸ್ತಾಗೋಯ್ತು, ಬಂದ ತಕ್ಷಣ ಮನಿಕಂಡೆ. ಹಾ, ಅದೇನಾಯ್ತೋ ಏನೋ ಕಣೆ, ಇಷ್ಟ್ ದಿನ ಎಷ್ಟು ಮೃದುವಾಗಿ ಮಾತಾಡೋಳು. ನಾನು ಎಲ್ಲ ಹೇಳಿದ್ಕೆಲ್ಲ ಹ್ಞೂ ಹ್ಞೂ, ಆಯ್ತು ಮಾಡೋಣ, ಇಬ್ರು ಮಾಡೋಣ ಬಿಡು, ನಾನೇ ಮಾಡ್ತೀನಿ, ನಿನ್ಗೆ ಹುಷಾರಿಲ್ಲ ಅಂದ್ರೆ, ನಿನಗೆ ಕಾಲ್ ನೋವಾದ್ರೆ ನಾನೇ ತರ್ತೀನಿ ಬಿಡು ನೀರು ಸೌದೆ ಎಲ್ಲನ ಅಂತೇಳಿ ಎಲ್ಲ ತರೋಳು. ಆದ್ರೆ ಇವತ್ತು ಎಲ್ಲ ಕೆಲಸನೂ ನನ್ನ ಕೈಯಾಗೆ ಮಾಡಿಸ್ಬಿಟ್ಲು ಕಣಿ. ಯಾರಾದ್ರೂ ಏನಾನ ಹೇಳ್ಕೊಟ್ಟವ್ರ ಅಂತ ನನಗೆ. ಓ ಹೌದಲ್ವಾ, ಇವಾಗ ಈಗ ತಾನೇ ಮಧ್ಯಾಹ್ನ ರಾಧಾ ನಮ್ಮ ಮನೆ ಹತ್ರ ಬಂದಿದ್ಲು ರಮ್ಮನ್ ಮಾತಾಡ್ಸಕ್ಕೆ ಅಂತನ. ಅವಾಗ ಎಲ್ಲ ಹೇಳ್ತಾ ಇದ್ಲು ಅವ್ರ ಅಮ್ಮಂಗೆ, ಹಿಂಗೆ ಪುಟ್ಟಮ್ಮ ವಿವೇಕಪ್ಪ ಅವ್ರ ಸೊಸೆ ಬಂದಿದ್ಲು ಕಮಲ ನಮ್ಮ ಮನೆ ಹತ್ರ, ತುಂಬಾ ಒಳ್ಳೆ ಹುಡುಗಿ ಹಂಗೆ ಹಿಂಗೆ ಅಂತನ ಹೇಳ್ತಾ ಇದ್ಲು. ನಾನು ಒಳಗೆ ಅಡ್ಗೆ ಮಾಡ್ತಿದ್ದೆ, ಅವಾಗ ಕೇಳಿಸ್ಕೊಂಡೆ ಕಮಲ ಹೋಗಿರ್ಬೇಕು ಹಂಗಾದ್ರೆ ರಾಧಾರ್ ಮನೆ ಹತ್ರ. ಹಂಗಾರೆ ಆ ರಾಧಾನೇ ಎಲ್ಲ ಹೇಳ್ಕೊಟ್ಟಿರ್ಬೋದು ಕಣಿ ನಿನ್ ಬಗ್ಗೆನಾ. ಹೌದಾ, ರಾಧಾರ್ ಮನೆ ಹತ್ರ ಹೋಗಿದ್ಲಂತ ಕಮಲ? ಓ ಈಗ ಗೊತ್ತಾಗ್ತೈತಿ ಇವತ್ತು ಯಾಕೆ ಹಂಗೆ ಒಳ್ಳೆ ದೆವ್ವ ಹಿಡ್ದಿರೋ ತರ ಆಡಾಳು ಅಂತಾನ. ಆ ರಾಧಾನೇ ಹಂಗಾದ್ರೆ ಇಲ್ದೇ ಇರೋದೆಲ್ಲ ಚುಚ್ಚಿರ್ತಾಳೆ ನನ್ನ ಬಗ್ಗೆನ, ಅವಳು ನಂಬಕ್ ಹೋಗ್ಬೇಡ ಹಂಗೆ ಹಿಂಗೆ ಚೆನ್ನಾಗಿ ಕೆಲಸ ಮಾಡ್ಸು ಅಂತಾನ ಅವಳೇ ಹೇಳ್ಕೊಟ್ಟಾಳೆ ಹಂಗಾರೆ. ಈಗ ಗೊತ್ತಾಗ್ತೈತಿ ಎಲ್ಲಿಂದ ಬಂದೈತಿ ಅವಳಿಗೆ ಇಷ್ಟೊಂದು ಮಾತಾಡೋದು ಅಂತಾನ. ಆ ರಾಧನ್ಗೆ ಏನೇ ಬೇಕು ಕಂಡರ್ ಮನೆ ಸುದ್ದಿ ಕಟ್ಕೊಂಡು ನನ್ನ ವಿಷಯ ಎಲ್ಲ ನಾ ಹೇಳಿರ್ತಾಳೆ ಅವಳು. ಆ ಶಿಲ್ಪ ಸರಿ ಇಲ್ಲ ಹಂಗೆ ಹಿಂಗೆ, ನಮ್ಮ ಮನೆಗೆ ಇದ್ಲು 3 ತಿಂಗಳು, ಹಂಗ್ ಮಾಡಿಳು ಹಿಂಗ್ ಮಾಡಿಳು ಅಂತನ ಎಲ್ಲನ ಬೊಗಳೆ ಬಿಟ್ಟಿರ್ತಾಳೆ. ಅದಕ್ಕೆ ಕಮಲ ಅವಳು ಹೇಳೋದೆಲ್ಲ ನಿಜ ಅನ್ಕೊಂಡು ನಾನ್ ಕೆಟ್ಟೋಳು ಅಂತ ತಿಳ್ಕೊಂಡವಳೆ ಅನ್ಸುತ್ತೆ. ಅದಕ್ಕೆ ಇವತ್ತು ಎಲ್ಲ ಕೆಲಸನೂ ಏನ್ ಜೋರ್ ಜೋರ್ ಮಾಡಿ ಹೇಳೋಳು ಗೊತ್ತೇ, ನನಗೆ ಒಂಥರ ಆಶ್ಚರ್ಯ ಆದಂಗಾತು. ಇದೇನಪ್ಪ ಇವಳೇನ ಕಮಲ ನಿಜವಾಗ್ಲೂನು ಅಂತ ಅನ್ನೋವಷ್ಟು ಬದ್ಲಾಗ್ಬಿಟ್ಟಿದ್ಲು ಇವತ್ತು. ರಾಧಾನೇ ಹೇಳಿರೋದು ಎಲ್ಲ. ಅವಳು ಬಿಟ್ರೆ ಇನ್ಯಾರುನು ಆ ಕಮಲಂಗೆ ಗೊತ್ತೂನು ಇಲ್ಲ. ಅದು ಅಲ್ದೇನೆ ಆ ಲಸ್ಮಕ್ಕ, ಅದೇ ನಮ್ಮ ಮಾವರು ನೇತ್ರರೂರು, ನೇತ್ರ ತವ್ರ ಮನೆ, ಆ ಊರವಳು ಲಸ್ಮಕ್ಕ ಅಂತಾನ ಹೇಳಿದ್ನಲ್ಲ, ಅವಳ ಮೇಲೆ ಹೇಳವಳೆ ನೇತ್ರ ಅಂತಾನ. ಹ್ಞೂ ಹೇಳು, ಅವಳು ಏನು, ಅವಳು ರಾಧನ್ಗೆ ನಾದ್ನಿ ಆಗ್ಬೇಕಂತೆ. ಅದೇ ಅವಳ ಗಂಡ ಇಲ್ವೇ ಪಟೇಲ, ಅಯ್ಯಪ್ಪಗೆ ತಂಗಿ ಆಗ್ಬೇಕಂತೆ ಆ ಲಸ್ಮಕ್ಕ. ಅದಕ್ಕೆ ಎಲ್ಲನ ಪರಿಚಯ ಇರ್ತಾಳಲ್ಲ ಹಂಗೆ ಹಿಂಗೆ ಅಂತಾನ ಹೇಳ್ಕೊಂಡು ಮಾತಾಡಿರ್ತಾರೆ ಇಬ್ರು ಕೂತ್ಕೊಂಡು, ಆ ರಾಧನು ಇವಳು ಕಮಲನು ಸೇರ್ಕೊಂಡು. ಅದಕ್ಕೆ ಮತ್ತೆ ನಿನ್ಗೆ ಇವತ್ತು ಹಿಂಗ್ ಕಾಟ ಕೊಟ್ಟೆವಳೆ ಅವಳು. ಇರು ಹೋಗಿ ಕೇಳ್ತೀನಿ ಅವಳಿಗೆ, ರಾಧನ್ಗೆ ಕಂಡರ ಮನೆ ಸುದ್ದಿ ಕಟ್ಕೊಂಡು ಏನಾಗ್ಬೇಕಾಗೈತೆ, ನನ್ನ ವಿಷಯನ ಯಾಕೆ ಅವಳಿಗೆ ಅವಳ ಹತ್ರ ಇಲ್ಲದೆಲ್ಲ ಹೇಳಿದ್ಯಾ ಅಂತ ಹೇಳಿ ಸರಿಯಾಗಿ ಉಗಿದ್ ಬರ್ತೀನಿ ಆ ರಾಧನ್ಗೆ. ಏನ್ ಅನ್ಕೊಂಡವಳೆ ಅವಳು? ಅವತ್ ಮನೆಗೆ ಹೋದಾಗ ನಾವೇನೋ ಹೇಳ್ಬಾರ್ದು ಹೇಳಿವೇನೋ ಅಮ್ಮಂಗೆ ಮನೆಯಿಂದನ ಆಚೆಗೆ ಹೋಗ್ರಿ ಅಂತೇಳಿ ಎಷ್ಟು ರೇಗಾಡ್ಬಿಟ್ಲು. ಇವತ್ತು ನನ್ ಸುದ್ದಿ ಯಾಕೆ ಬೇಕು ಅವಳಿಗೆ, ಯಾಕೆ ಬೇಕು, ಯಾಕೆ ಹೇಳ್ಬೇಕು ಹಿಂಗೆಲ್ಲನ ಕಂಡಾರ್ಗೆಲ್ಲನ? ಹ್ಞೂ ಕೇಳು ಹೇಳ್ತೀನಿ, ನಿನ್ ಸುದ್ದಿ ಯಾಕೆ ಬೇಕು ಅವಳಿಗೆ ರಾಧನ್ಗೆ? ಅವಳ ಮನೆ ಸುದ್ದಿ ಏನೈತೋ ಅದನ್ನ ಮಾತಾಡ್ಕೋಬೇಕು. ಅದ್ ಬಿಟ್ಬಿಟ್ಟು ನೋಡು ಹೆಂಗ್ ಹೇಳ್ಕೊಟ್ಟವಳೆ. ಅದಕ್ಕೆ ಮತ್ತೆ ಆ ಕಮಲ ನಿನ್ನ ಅಯ್ಯೋ ಅನ್ಸಿರೋದು ಇವತ್ತು.
ನಾನೇ ರಾಜಕುಮಾರ, ಹೇಕುಗಳೆಲ್ಲ ಹೋಗಿದ, ನಾನೇ ರಾಜಕುಮಾರ, ನಾನೇ ರಾಜಕುಮಾರ.
ಇದೊಂದು ಬಂತು ಆ ಕಮಲದ್ದೊಂದು ಕಾಟ, ಆದ್ರೆ ಇವನೊಂದು ಕಾಟ. ಮನೆಗೆ ಬಂದೆ ಸುಸ್ತಾಗೈತೆ ಅಂತೇಳಿ ನಾನು ಮನೆ ಕೇಳಿದ್ದೆ. ಈ ನನ್ನ ಮಗೊಬ್ಬ ಕುಡ್ದು ತೂರ ಆಡ್ಕೊಂಡ್ ಬರ್ತಾ ಇದೆ ನೋಡು ರಾಜ್ಕುಮಾರ್ ಅನ್ಕಂಡು. ತಿರ್ಬೋಕಿ ತಿರ್ಬೋಕಿ ನನ್ನ ಮಗ, ತಿರ್ಪೆ ಎತ್ತ ನನ್ನ ಮಗ. ದಿನಾ ಕೆಲ್ಸಕ್ಕೆ ಹೋಗ್ತಾನೆ, 1 ರೂಪಾಯಿ ಮನೆಗೆ ತರಲ್ಲ. ನಾನು ಹೆಂಗೋ ಅತ್ಲಾಗೆ ಮನೆ ಕೆಲ್ಸಕ್ಕೆ ಸೇರ್ಕೊಂಡ್ರೆ ಅದಕ್ಕೆ ಹೆಂಗೋ ಅಲ್ಲೊಂದಿಟ್ಟು ಊಟ ತಿಂಡಿ ಆಗುತ್ತೆ, ಮನೆಗೆ ಒಂದಿಟ್ಟು ಉಮ್ತೀನಿ ಇಟ್ಟತ್ತಾಗ ಬಂದು ಈ ನನ್ನ ಮಗನ್ ನೆಚ್ಕೊಂಡಿದ್ದೆ ಅಷ್ಟೇನೆ, ನಾನು ದಿನ ನಾವು ಉಪವಾಸ ಇರ್ಬೇಕಾಗಿತ್ತು. ನೋಡೇ ರಾಣಿ, ಈ ನನ್ನ ಮಗುನ ಎಣ್ಣೆ ಕುಡ್ದು ಬಂದಿರೋದ. ಹಾ, ಏನೋ ಇರೋಣ ಅಲ್ಲ, ನಿನ್ಗೇನ್ ಸ್ವಲ್ಪನೂ ಏನು ಅನ್ಸಲ್ವೇನೋ? ಅಲ್ಲ, ದಿನ ಹಿಂಗ್ ಕುಡ್ದು ಬಂದು ಈ ಹೆಂಡ್ತಿಗೆ ಬೈತೀಯಲ್ಲ. ಹಾ, ಅವಳು ಎಲ್ಲ ಅಡ್ಗೆನೂ ಮಾಡಿರ್ತಾಳೆ, ಮನೆ ಕೆಲಸ ಎಲ್ಲ ಮಾಡ್ತಾಳೆ. ಪಾಪ ಅವಳು ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ, ನೀನ್ ಒಬ್ನ ಕೈಲಿಗೆ ಆಗಲ್ಲ ಅಂತ ಹೇಳಿ ಮನೆ ಕೆಲಸ ಮಾಡಕ್ ಹೋಗ್ತಾ ಇದ್ದಾಳೆ. ಅಂತದ್ರಾಗೆ ನೀನ್ ಹಿಂಗ್ ಕುಡ್ದು ಬಂದು ಅಯ್ಯೋ ಅನ್ನಿಸ್ತೀಯಲ್ಲೋ. ಹಾ, ನಿನ್ಗೇನ್ ಸ್ವಲ್ಪನೂ ಜವಾಬ್ದಾರಿನೇ ಇಲ್ವೇ?
ಏಯ್ ಮುಚ್ಚೆ ಬಾಯಿ. ಹಾ, ಅಲ್ಲ, ನನಗೆ ಜವಾಬ್ದಾರಿ ಇಲ್ಲ ಅಂತ ನೀನು ಹೇಳಕ್ ಹೋಗ್ತಿದ್ಯಾ? ನಿನಗೈತೇನೆ? ಹಾ, ಒನ್ ಮನೆ ಸುತ್ತರಿತೀಯಲ್ಲ. ಸಾಯಂಕಾಲ 6 ಗಂಟೆ ಆತು, ಮನೆಗೆ ಹೋಗಿ ಅಲ್ಲ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಒಯ್ದು ದೀಪ ಹಚ್ಚೋದು ಬಿಟ್ಟು ಇಲು ಒಂದು ಕಂಡರು ಮನೆ ಸುದ್ದಿ ಮಾತಾಡ್ಕೊಂಡು ಕುಕ್ಕೊಂಡಿದ್ದೀನಿ. ಹಾ, ನಿನಗೈತ ಜವಾಬ್ದಾರಿ? ಎದ್ದು ಹೋಗಿ ನಾವು ಮನೆ ಬಿಟ್ಟು. ನೀನು ಒಂದು ಅರ್ಧ ನನ್ನ ಹೆಂಡತಿ ಹಾಳಾಗಿ ಹೋಗ್ತಾ ಇದ್ದಾಳೆ. ಹಾ, ಹೋಗಿ ಇಲ್ಲಿಂದನ. ಇನ್ನು ಕುಕ್ಕೊಂಡು ಏನು ನೋಡ್ತಾ ಇದ್ಯಾ? ಹಾ, ಕಣ್ ಕಿತ್ತಾಕ್ ಕೊಡ್ತೀನಿ ನೋಡು. ಏನು ಇನ್ನು ಬಾಯಿ ತೆರ್ಕೊಂಡು ನೋಡ್ತಾ ಇದ್ಯಾ? ಎದ್ದು ಹೋಗ್ತೀಯೋ ಏನೋ ಬಿಡೋಣ ಒಂದ? ಹಾ.
ನೋಡೆ ಶಿಲ್ಪ, ಅಲ್ಲ ನಿನ್ನೆದ್ರಿಗೆನೆ ನಾನು ಎಷ್ಟು ಕೆಟ್ಟದಾಗ ಬೈತಾ ಇದ್ದೇನೆ ನಿನ್ ಗಂಡ. ಹಾ, ಅಲ್ಲ ನಾನು ಎಲ್ಲ ಕೆಲಸನ ಮುಗ್ಸೇನೆ ಬಂದಿರೋದು. ನೋಡು ನಿನ್ ಗಂಡ ಹೆಂಗೆ ಮಾತಾಡ್ತಾನೆ. ನಾನ್ ಬಂದು ನೀನು ಹಾಳಾಗೋಗಿದ್ಯಂತೆ, ನಾನ್ ನಿನ್ ಕೆಡ್ಸಿದ್ದೀನಂತೆ ನೋಡಿ. ಅಯ್ಯೋ ರಾಣಿ, ಅವನ ಬಗ್ಗೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ನೀನ್ ಯಾಕೆ ಹಂಗೆ ಬೇಜಾರಾಗ್ತೀಯ ಬಿಡು. ಕುಡುಕ್ ನನ್ ಮಗ, ಕುಡ್ದ್ ಮತ್ತಾಗೆ ಏನೇನೋ ಬೊಗಳ್ತೈತಿ. ಅವನ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ನಿರು. ಹಾ.
ಏಯ್, ನಾನು ಬಂದ್ಮೇಲೂ ನಿಂದು ಏನೇ ಮಾತುಕತೆ ಇಲ್ಲಿ? ಹಾ, ಹೋಗು ಅಂತ ಹೇಳಿದ್ದು ಅರ್ಥ ಆಗ್ಲಿಲ್ವಾ? ಹಾ, ನಾವು ಮನೆ ಬಿಟ್ಟು ತೊಲಗೆ ಮೊದಲು ನೀನು. ನಿನ್ನಿಂದ ಅರ್ಧನ ನನ್ನ ಹೆಂಡತಿ ಮನೆಯಾಳು ಹುದ್ದಿ ಕಲಿತಾಳೆ, ಮನೆಯಾಳು ಹುದ್ದಿನ. ಹಾ, ಗಂಡನ್ಗೆ ಸರಿಯಾಗಿ ಅಡ್ಗೆ ಮಾಡಿಕಲ್ಲ.
ಈರಾ, ಬಾಯಿ ಮುಚ್ಚು ಸಾಕು. ಅಲ್ಲ, ಅವಳಿರೋದಕ್ಕೆ ಏನೋ ನಿನ್ಗೆ ಒಂದು ತನ್ನ ಸಿಗ್ತೈತೆ, ಮಾಡಿಕ್ತಾ ಇದ್ದಾಳೆ. ಅವಳು ಇಲ್ಲ ಅಂದಿದ್ರೆ ಅಷ್ಟೇ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕಾಗಿತ್ತು. ಹಾ, ನಾನೇನೋ ಸ್ವಲ್ಪ ಹೊತ್ತು ಬೇಜಾರ್ಕಂತ ಹೇಳಿ ಮಾತಾಡಕಂತ ಬಂದ್ರೆ ನನ್ನ ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಥೂ, ನೀನೆಂದೂ ಉದ್ಧಾರ ಆಗಲ್ಲ.
ಏಯ್, ಕಂಡಿದ್ದೀನಿ ಹೋಗೆ. ಉದ್ಧಾರ ಅಂತೆ ಉದ್ಧಾರ. ನೀನು ಮೊದಲು ಉದ್ಧಾರ ಆಗೋಗೆ. ಇಲ್ಲಿ ಯಾಕೆ ಬೇಕು ನಿನ್ ಕಂಡಾರ ಮನೆ ಸುದ್ದಿ? ಹಾ, ಹೋಗೆ ನೀವು ಮನೆದೇನೆ. ಹಾ, ತೂತು ಮುಚ್ಕೆ ಹೋಗೆ. ನಮ್ಮ ಮನೆ ತೂತು ಮುಚ್ಚಕ್ ಹೊರಬೇಡ. ಹಾ, ನೀನು ಎಂಥವಳು ಅಂತ ನನಗೂ ಗೊತ್ತೈತಿ. ಹೋಗು, ನನಗೂ ಉದ್ದಿ ಹೇಳಕ್ ಬಂದ್ಬಿಟ್ಲು ಇಲ್ಲಿ. ಹಾ, ಇವಳು ತ್ರಿಪುರ ಸುಂದರಿ. ಹಾ, ಘನವಂತಿ ಅವಂಗೆ ಹೋಗೆ.
ಶಿಲ್ಪ, ಇಷ್ಟೆಲ್ಲ ಅನಿಸ್ಕೊಂಡ್ರು ನಾನಿಲ್ಲಿದ್ರೆ ನನಗೆ ಮರ್ಯಾದಿರಲ್ಲ. ಹೋಗ್ತೀನಿ, ಹೆಂಗಾದ್ರೂ ಅನುಭವಿಸಮ್ಮ. ಥೂ, ಇಂಥ ಕುಡ್ಕೊಂಡ್ ಜೊತೆಗೆ ಅದು ಹೆಂಗಾದ್ರೂ ಸಂಸಾರ ಮಾಡ್ತಿದ್ಯೋ ಏನೋ. ಬತ್ತೀನಮ್ಮ ನಾನು. ಅಯ್ಯೋ ರಾಣಿ, ಬೇಜಾರ್ ಮಾಡ್ಕೋಬೇಡವೆ. ಏನೋ ನನಗೆ ಕಷ್ಟ ಸುಖಕ್ಕಾಗಂತು ಅಂತ ನೀನು ಒಬ್ಳೇ ಇರೋದು, ಬೇಜಾರ್ ಮಾಡ್ಕೋಬೇಡ. ಹೋಗು, ಈಗ ಬೆಳಗಿಗೆ ಮಾತಾಡೋಣ. ಈಗ ಕುಡ್ದೇವನಲ್ವಾ, ಅವನಿಗೆ ಈ ಹಾರ್ ಜೊತೆಗೆ ಏನ್ ಮಾತಾಡ್ಬೇಕು ಅಂಬೋದು ಗೊತ್ತಾಗಲ್ಲ. ಹೋಗು.
ನೀನೇನೆ ಅಕ್ಕ ನೋಡ್ಕೊಂಡು ನಿಂತಿದ್ಯಾ? ಹೋಗು, ಹೂವ ಕಿಕ್ಕೆ ಹೊರಗು.
ಉಂಬಕ್ಕೆ ನನಗೆ ಸಾಕಾಗೈತೆ ಅಂತ ಹೇಳಿ ಮನಿಕೊಂಡಿದ್ರೆ ಉಂಬಕ್ಕ ತುಂಬಕ್ಕಿ ಕುಡ್ದು ಬಂದಿದ್ಯಲ್ಲ ಜ್ಞಾನ ಇಲ್ದಂಗೆ. ಅಲ್ಲ, ರಾಣಿ ಏನ್ ಮಾಡಿದ್ಲು ನಿಂಗೆ? ಅವಳನ್ನ ಯಾಕೆ ಹಂಗ್ ಬೈತಾ ಇದೀಯಾ? ಹಾ, ಏನೋ ಅವಳಿರೋದಕ್ಕೆ ಒಂದ್ ಸ್ವಲ್ಪ ನಮ್ಗೆ ಸಹಾಯ ಆಗ್ತೈತಿ. ಅವಳೇ ನನ್ನ ಮನೆ ಕೆಲ್ಸಕ್ಕೆ ಸೇರಿಸಿದ್ದು ಅಲ್ಲಿ ಆ ಪುಟ್ಟಮ್ಮ ಇವೇಕಪ್ಪರ ಮನೆಗೆ. ನೀನು ಅವಳನ್ನೇ ಬಾಯಿಗೆ ಬಂದಂಗೆ ಬೈತಾ ಇದೆಯಲ್ಲ, ನಾಚಿಕೆ ಆಗಲ್ವ ನಿನ್ಗೆ? ಹಾ, ಕಂಡಾರ ಹೆಣ್ಮಕ್ಳು ನಿಂಗೆಲ್ಲ ಬೈಯಕ್ಕೆ? ಹಾ.
ಹೋಗೆ ಹೋಗು, ಹೋಗಿ ಹೂವ ಕಿಕ್ಕೆ ಹೊರಗು. ಆಮೇಲೆ ಆಮೇಲೆ ಮಿಕ್ಕಿದ್ದಲ್ಲ ಆಮೇಲೆ ಮಾತಾಡೋಣ, ಹೋಗು.
ಅಡುಗೆ ಆಗಿಲ್ಲ, ಮಾಡಿ ತಂದು ಬಡಿಸ್ತೀನಿ. ಕುಕ್ಕರ್ ಬಡಿ ಇಲ್ಲೇನೆ. ಹಾ, ಒಂದ್ ಸ್ವಲ್ಪ ಹೊತ್ತು.
ಆಹಾ, ಈಟತ್ತು ಅಡುಗೆ ಮಾಡಿಲ್ಲ, ಈಗ ಮಾಡ್ತಾಳಂತ ಈಗ. ಹಾ, ಅದು ಯಾವಾಗ ಮಾಡ್ತಾಳ ಏನು ಕತ್ಯ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.